ಎಲ್ರಿಗೂ ನಮಸ್ಕಾರ. G T G Kannada laghu hasya ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವು ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನೀವು ಹೀಗೆ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ಕೂಡ ಕೂಡಲೇ ತಮ್ಮ ಕೈಯನ್ನು ಸೇರುತ್ತವೆ. ಯಾವಾಗಿನ ಹಾಗೆ ಇವತ್ತು ಕೂಡ ಒಂದು ಲಘುಹಾಸ್ಯದ ತುಣುಕಿನೊಂದಿಗೆ ಬಂದಿದ್ದೇನೆ. ಲಘುಹಾಸ್ಯಕ್ಕೊಂದು ಶೀರ್ಷಿಕೆಯನ್ನು ಕೊಟ್ಟಿದ್ದೇನೆ. ಅದೇನು ಅಂತ ಹೇಳಿದರೆ, ದುರ್ಬಲ ವ್ಯಕ್ತಿಯ ಪ್ರಬಲ ಅಸ್ತ್ರ ಗೊಣಗುವುದು ಅಂತೇಳಿ. ಫಸ್ಟಿಗೆ ನಾವು ಗೊಣಗೋದು ಅಂತ ಹೇಳಿದರೆ ಏನು ಅಂತ ತಿಳ್ಕೊಳ್ಳುವ. ಗೊಣಗೋದು ಅಂತ ಹೇಳಿದರೆ ಸ್ವರ ಹೊರಡಿಸಿದವನ ಬಾಯಿಂದ ಹೊರಟಂತಹ ಸ್ವರ ಅಸ್ಪಷ್ಟವಾಗಿ ಕೇಳಬಹುದು, ಕೇಳಬಲ್ಲಂತಹ ವ್ಯಕ್ತಿಯ ಕಿವಿಗೆ ತಲುಪೋದು ಅಂತ. ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸಾರಿ ಹೇಳ್ತೇನೆ. ಕೆಲವು ಸರ್ಕಾರಿ ಶಾಲೆಯ ಮಕ್ಕಳು ಬ್ಯಾಗನ್ನು ನೇತಾಕೊಂಡು ಯೂನಿಫಾರ್ಮನ್ನು ಧರಿಸಿಕೊಂಡು ಮನೆಯಿಂದ ಹೊರಡ್ತಾರೆ, ಆದರೆ ಶಾಲೆಗೆ ತಲುಪಲ್ಲ. ನಡುವೆ ಎಲ್ಲೋ ಒಂದು ಬಲ್ಲೆಯಲ್ಲಿ ಕೂತ್ಕೊಂಡ, ಮರದ ಮೇಲೆ ಕೂತ್ಕೊಂಡ ಕಾಲ ಕಳೆಯುತ್ತಾರೆ. ಈ ಗೊಣಗಾಟ ಕೂಡ ಹಾಗೆ ಹೊರಡಿ ಹೊರಡಿಸಿದವನು ಸ್ವ ಹೊರಡಿಸ್ತಾನೆ, ಕೇಳಬೇಕಾದ ವ್ಯಕ್ತಿಯ ಕಿವಿಗೆ ಪೂರ್ಣ ತಲುಪಲ್ಲ. ನಾವು ಸಣ್ಣ ತರಗತಿಯಲ್ಲಿದ್ದಾಗ ಈ ಕರ್ಕಶ ಶಬ್ದ ಮತ್ತು ಸಂಗೀತ ಅಂತ ಹೇಳಿದರೆ ಏನು ಅಂತ ನಮ್ಮ ಮೇಸ್ಟ್ರುಗಳು ಡೆಫಿನಿಷನ್ ಕೊಡ್ತಾ ಇದ್ರು. ಕಿವಿಗೆ ಕೇಳಲಿಕ್ಕೆ ಇಂಪಾಗಿ ಇಲ್ಲದಂತಹ ಶಬ್ದಗಳಿಗೆ ಕರ್ಕಶ ಶಬ್ದ ಅಂತ ಕರಿತೇವೆ. ಕಿವಿಗೆ ಕೇಳಲಿಕ್ಕೆ ಇಂಪಾದಂತಹ ಶಬ್ದಗಳಿಗೆ ಸಂಗೀತ ಅಂತ ಕರಿತೇವೆ. ಈ ಗೊಣಗಾಟ ಇದೆರಡರ ನಡುವೆ ಇರುವಂಥದ್ದು. ಇನ್ನು ಕಾವೇರಿಯ ಉಗಮ ಸ್ಥಾನ ಬ್ರಹ್ಮಗಿರಿ ಅಂತ ನಮಗೆಲ್ಲ ಗೊತ್ತುಂಟು. ಗೊಣಗಾಟಕ್ಕೂ ಒಂದು ಉಗಮ ಸ್ಥಾನ ಬೇಕಲ್ವಾ? ನನ್ನ ಪ್ರಕಾರ ಗೊಣಗಾಟದ ಉಗಮ ಸ್ಥಾನ ಅಡುಗೆ ಮನೆ. ಶೇಕ್ಸ್ಪಿಯರ್ ಒಂದು ಮಾತು ಹೇಳಿದ್ದಾನೆ ಎಲ್ಲೊಂದು ಕಡೆ, ಲೇಡಿ ದೈ ನೇಮ್ ಜೆಲಸ್ ಅಂತ. ನಾನೊಂಚೂರು ಮಾರ್ಪಾಡು ಮಾಡಿ ಅದನ್ನು ಹೀಗೆ ಹೇಳ್ಬೋದು ಅಂದ್ಕೊಂಡಿದ್ದೀನಿ, ಲೇಡಿ ದೈ ನೇಮ್ ಪಿರಿ ಪಿರಿ. ಪಿರಿ ಪಿರಿ ಅಂದರೆ ಗೊಣಗಾಟಕ್ಕಿರುವ ಇನ್ನೊಂದು ಶಬ್ದ. ಎಲ್ಲ ಹೆಂಗಸರಿಗೂ ಎರಡು ಪ್ರಬಲ ಅಸ್ತ್ರಗಳಿದೆ. ಮೊದಲನೇದು ಅಳು, ಆಗ್ನೇಯ ಅಸ್ತ್ರ ಆದರೆ ಎರಡನೆಯದು ಗೊಣಗಾಟ, ಬ್ರಹ್ಮಾಸ್ತ್ರ. ಈ ಆಗ್ನೇಯಾಸ್ತ್ರ ಮತ್ತು ಬ್ರಹ್ಮಾಸ್ತ್ರಗಳಿಗೆ ಎಂತಹ ಘಟಾನುಘಟಿ ಗಂಡಸು ಕೂಡ ಮಕಾಡೆ ಬೀಳಲೇಬೇಕು. ಅರ್ಥಶಾಸ್ತ್ರದಲ್ಲಿ ಒಂದು ಉತ್ಪಾದನೆ ಎನ್ನುವಂತಹ ಒಂದು ಪ್ರಕ್ರಿಯೆ ಇದೆ. ಈ ಉತ್ಪಾದನೆ ಪೂರ್ಣ ಆಗುವುದು ಯಾವಾಗ ಅಂತ ಹೇಳಿದರೆ ಕನ್ಸಂಪ್ಷನ್ ಅಥವಾ ಅನುಭೋಗವಾದಾಗಲೇ. ಈ ಗೊಣಗಾಟವು ಕೂಡ ಹಾಗೆ. ಗೊಣಗಾಟದ ಉತ್ಪಾದನೆ ಅಡುಗೆ ಮನೆಯಲ್ಲಿ ಆದರೆ ಅದರ ಕನ್ಸಂಪ್ಷನ್ ಅನುಭೋಗ ಹೊರಗಡೆ ಬೆಂಚಿನ ಮೇಲೆಯೋ ಕುರ್ಚಿಯ ಮೇಲೆಯೋ ಕುಳಿತ ಗಂಡನ ಒಂದು ಕರ್ಣಪಟಲಕ್ಕೆ ಬಂದು ಬಡಿದಾಗಲೇ ಈ ಗೊಣಗಾಟ ಎನ್ನುವಂತಹ ಒಂದು ಉತ್ಪಾದನೆಯ ಪ್ರಕ್ರಿಯೆ ಪೂರ್ಣ ಆಗತ್ತೆ.
ಈ ಗೊಣಗಾಟ ಹೇಗೆ ಅಂತ ಹೇಳಿದರೆ, ಅದಕ್ಕೆ ಅದು ಉತ್ಪಾದನೆ ಆಗೋದು ಅಡುಗೆ ಮನೆಯಲ್ಲಿ, ಅದು ಒಂಥರ ಸಂಗೀತದ ಹಾಗೆ. ಉದಾಹರಣೆಗೆ ಗೊಣಗಾಟ ಎನ್ನುವಂತಹ ಸ್ವರ ಉತ್ಪಾದನೆ ಆದಾಗ ಅದಕ್ಕೆ ಪಕ್ಕವಾದ್ಯಗಳು ಕೂಡ ಇರುತ್ತದೆ. ತಬ ತಬಲ ಎಲ್ಲ ಇದ್ದ ಹಾಗೆ, ಪಾತ್ರೆ ಬಡಿತ, ಆಮೇಲೆ ಗ್ಲಾಸ್ ಎಸೆದಾಟ ಇತ್ಯಾದಿಗಳು ಪಕ್ಕವಾದ್ಯಗಳು ಇದೆ. ಇದು ಹೇಗೆ ಅಂತ ಹೇಳಿದರೆ, ಆ ಗೊಣಗಾಟವ ಸ್ವರವನ್ನು ಹೊರಡಿಸಿದವರಿಗೆ ಗೊತ್ತಿದೆ ಇದು ಪೂರ್ಣವಾಗಿ ಕೇಳಬಾರ್ದು ಅಂತೇಳಿ. ಅದಕ್ಕೆ ನಾನೊಂದು ಮಹಾಭಾರತ ಉದಾಹರಣೆಯನ್ನು ಕೊಡುವುದಾದರೆ, ಮಹಾಭಾರತದಲ್ಲಿ ಒಂದು ಇನ್ಸಿಡೆಂಟ್ ಬರುತ್ತೆ. ಅದೇನು ಅಂತ ಹೇಳಿದರೆ, ದ್ರೋಣಾಚಾರ್ಯನನ್ನು ಮಣಿಸಬೇಕು ಅಂತೇಳಿ ಆದರೆ ಅಲ್ಲಿ ಅವರ ಮಗನಾದ ಅಶ್ವತ್ಥಾಮ ಕೊಂದಿ ಸಾಯಲ್ಪಟ್ಟಿದ್ದಾನೆ ಅಂತ ಗೊತ್ತಾಗಬೇಕು. ಅದಕ್ಕೆ ಭೀಮ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಅಶ್ವತ್ಥಾಮ ಎನ್ನುವಂಥ ಒಂದು ಆನೆಯನ್ನು ಕೊಲ್ತಾನೆ. ಈಗ ದ್ರೋಣಾಚಾರ್ಯರು ಎಲ್ಲರೂ ಹೇಳಿದರೆ ನಂಬುವುದಿಲ್ಲ. ಆ ಅದು ಧರ್ಮರಾಯನ ಬಾಯಿಯಿಂದ ಬಂದರೆ ಮಾತ್ರ ಅವರಿಗೆ ವಿಶ್ವಾಸ ಬರುತ್ತೆ. ಅದಕ್ಕೋಸ್ಕರ ಧರ್ಮರಾಯ ಮೊದಲೇ ಸುಳ್ಳು ಹೇಳದ ಪ್ರಾಣಿ. ಏನು ಮಾಡ್ತಾನೆ ಅಂತ ಹೇಳಿದರೆ, ಧರ್ಮರಾಯ ಹೇಳ್ತಾನೆ, ಆನೆ ಒಂದು ಬಿ ಇದು ಅಶ್ವತ್ಥಾಮ ಎನ್ನುವಂಥ ಆನೆಯನ್ನು ನಾನು ಕೊಲ್ತೇನೆ ಅಂತ ಭೀಮ ಹೇಳಿ ಹೇಗೋ ಅಣ್ಣನನ್ನು ಒಪ್ಪಿಸಿದ್ದಾನೆ. ಸರಿ, ಅಶ್ವತ್ಥಾಮ ಎನ್ನುವಂಥ ಆನೆ ಸತ್ತಿತು ಅಂತ ಹೇಳಬೇಕು. ಆಗ ಇವನೇನು ಮಾಡ್ತಾನೆ ಅಂತ ಹೇಳಿದ್ರೆ, ಅಶ್ವತ್ಥಾಮ ಹತ ಕುಂಜರಹ ಅಂತೇಳಿ ದೊಡ್ಡದಾಗಿ ಬೊಬ್ಬಡಿತಾನೆ. ಅಷ್ಟೊತ್ತಿಗೆ ಕುಂಜರಹ ಅಂದರೆ ಆನೆ ಅಂತ ಹೇಳುವಂಥ ಸ್ಥಳ, ಆನೆ ಎನ್ನುವಂಥ ಶಬ್ದ ಬರುವಲ್ಲಿ ಭೀಮ ಶಂಖಧ್ವನಿಯನ್ನು ಮಾಡ್ತಾನೆ. ಧರ್ಮರಾಯನ ಒಂದು ವಚನ ಉಳಿಯಿತು. ಅಲ್ಲಿ ದ್ರೋಣಾಚಾರ್ಯರು ಶಸ್ತ್ರ ಸನ್ಯಾಸವನ್ನು ಮಾಡಿದರು. ಇಲ್ಲಿ ಅಡಿಗೆ ಕೋಣೆಯಲ್ಲಿ ಏನು ಅಂತ ಹೇಳಿದರೆ, ಗೊಣಗಾಟ ಎನ್ನುವಂಥದ್ದು ಶುರುವಾಗತ್ತೆ, ಅದು ಪೂರ್ಣ ಕೇಳಬಾರ್ದು. ಅದಕ್ಕೋಸ್ಕರ ಅಲ್ಲಿ ಶಂಖಧ್ವನಿ ಮಾಡಿದಾಗ ಇಲ್ಲಿ ಪಾತ್ರೆಯ ಧ್ವನಿಯನ್ನು ಮಾಡ್ತಾರೆ. ಈ ಗೊಣಗಾಟಕ್ಕೆ ಕಾರಣ ಏನಿರ್ಬೋದು ಅಂತ ನೀವು ಯಾವತ್ತಾದರೂ ಆಲೋಚನೆ ಮಾಡಿದ್ರಾ? ನನ್ನ ಪ್ರಕಾರ ಗೊಣಗಾಟಕ್ಕೆ ಮೂಲ ಕಾರಣ ಅತೃಪ್ತಿ. ಯಾವುದೇ ಒಂದು ಅತೃಪ್ತಿಯ ನೇರವಾದಂತಹ ಒಂದು ಪ್ರತಿಕ್ರಿಯೆ ಅಂತ ಹೇಳಿದರೆ ಗೊಣಗಾಟ. ಹೆಂಗಸಿಗೆ ಅತೃಪ್ತಿ ಆಯಿತು ಅಂತ ಹೇಳಿದರೆ ಗೊಣಗಾಟ ಬಂದೇ ಬರುತ್ತೆ. ಅದು ಯಾರ ಮೇಲೆ ಅಂದರೆ ಬಹುತೇಕ ಒಂದು ನೈಂಟಿ ಪರ್ಸೆಂಟ್ ಗೊಣಗುವುದು ಗಂಡನ ಮೇಲೆ. ಹೊರಗೊಬ್ಬ ಅತಿಥಿ ಬಂದ ಅಂತ ಹೇಳಿದರೆ ಒಳಗೊಬ್ಬ ಗೃಹಿಣಿಗೆ ಕಿರಿಕಿರಿ ಅತೃಪ್ತಿ ಉಂಟಾಗುತ್ತೆ. ಆ ಇಬ್ಬರಿಗೂ ಸೇರಿಸಿಯೇ ಗೊಣಗಾಟ ನೇರವಾಗಿ ಹೊರಗಡೆ ಬರುತ್ತೆ. ಈ ಗೊಣಗಾಟಕ್ಕೆ ಹಲವು ಶಬ್ದಗಳಲ್ಲಿ ನಾವು ಹೇಳ್ಬೋದು. ಕಿರಿಕಿರಿ, ಪಿರಿ ಪಿರಿ, ಇನ್ನೊಂದು ಶಬ್ದ ಉಂಟು, ಅದು ಬಹುಶಃ ನೀವು ಕೇಳಿದ್ರೆ ಎಲ್ಲೋ ಗೊತ್ತಿಲ್ಲ, ದಕ್ಷಿಣ ಕನ್ನಡ ಸೈಡ್ನಲ್ಲೆಲ್ಲ ಅದು ಬಹಳ ಕಾಮನ್ ವರ್ಡ್, ಪರಂಚೂದು ಅಂತ ಕರೀತಾರೆ. ಪರಂಚೂದು ಅಂದರೆ ಗೊಣಗಾಟವೇ. ಈ ಗೊಣಗಾಟಕ್ಕೂ ಬೈಗಳಕ್ಕೂ ಒಂದು ಸಣ್ಣ ವ್ಯತ್ಯಾಸ ಉಂಟು. ಅತ್ಯಂತ ಲೋ ವಾಲ್ಯೂಮ್ನಲ್ಲಿ ಸೌಂಡ್ ಮಾಡಿದರೆ ಅದಕ್ಕೆ ಗೊಣಗಾಟ ಅಂತ ಕರಿತೇವೆ. ಆ ಸೌಂಡಿನ ವಾಲ್ಯೂಮ್ ಹೆವಿ ಆಗಿಬಿಟ್ರೆ ಅದಕ್ಕೆ ಬೈಗಳ ಅಂತ ಕರಿತೇವೆ. ಸಾಮಾನ್ಯವಾಗಿ ಅಡಿಗೆ ಕೋಣೆಯಿಂದ ಬರುವುದು ಗೊಣಗಾಟ, ಬೈಗಳಗಳು ಬರುವುದು ಸ್ವಲ್ಪ ಕಡಿಮೆ.
ಈ ಬಹುಶಃ ಇದನ್ನು ಕೇಳ್ತಾ ಇರುವಂತಹ ಮಾತೆಯರೆಲ್ಲ ನನಗೆ ಬೈಬಹುದು, ಏನಪ್ಪ ಈ ವ್ಯಕ್ತಿ ಯಾವಾಗ ನೋಡಿದ್ರು ನಮಗೆ ಎಗೆನೆಸ್ಟಾಗಿ ಮಾತು. ಖಂಡಿತ ಇಲ್ಲ. ಗೊಣಗುವುದು ಹೆಂಗಸರ ಒಂದು ಅಜನ್ಮಸಿದ್ಧ ಹಕ್ಕು ಖಂಡಿತ ಅಲ್ಲ. ಕೆಲವು ಗಂಡಸರು ಕೂಡ ಗೊಣಗ್ತಾರೆ. ಅದಕ್ಕೆ ನಾನು ಗೊಣಗುವ ಹೆಂಗಸರನ್ನು ಕಿರಿಕಿರೀಶ್ವರಿಯರು ಅಂತಲೂ, ಗೊಣಗುವ ಗಂಡಸರನ್ನು ಪಿರಿಪಿರೀಶ್ವರರು ಅಂತಲೂ ಕೂಡ ಕರೆಯುತ್ತೇನೆ. ಎಲ್ಲ ಕಡೆ ಕಿರಿಕಿರೀಶ್ವರಿಯರು ಇರ್ತಾರೆ, ಪಿರಿಪಿರೀಶ್ವರರು ಇರ್ತಾರೆ. ಆದರೆ ಮನೆಯಲ್ಲಿ ಕಿರಿಕಿರೀಶ್ವರ ಮತ್ತು ಪಿರಿಪಿರೀಶ್ವರ ಇಬ್ಬರೂ ಒಟ್ಟಾದರೆ ಅವರ ಸಂಸಾರವನ್ನು ದೇವರೇ ಕಾಪಾಡಬೇಕು. ಒಂದು ಕಡೆಯಿಂದ ಪಿರಿಪಿರಿ ಬಂದಾಗ ಇನ್ನೊಂದು ಕಡೆಯವನು ಸೈಲೆಂಟ್ ಆಗಿದ್ದರೆ ಹೇಗೋ ನಡೆಯುತ್ತದೆ. ನಾನು ಚಿಕ್ಕದಾಗಿರುವಾಗ ನನ್ನ ಮನೆಗೊಬ್ಬ ಕುರುಡ ಭಿಕ್ಷುಕ ಬರ್ತಾ ಇದ್ದ. ಅವನು ಹೀಗೆ ಹೇಳ್ತಾ ಇದ್ದ, ಅಣ್ಣೇರೆ ಎಂಕ್ ಕಣ್ಣುಲ ತೋಜುಜಿ ಕೆಬಿಲ ಕೇಣುಜಿ ದಾನೆ ಆಂಟ್ಲ ಸಹಾಯ ಮಾಡ್ ಮಾಡ್ಪುಲೆ ಅಣ್ಣೇರೆ ಅಂತ ಹೇಳ್ಕೊಂಡು ನಮ್ಮ ಎದುರು ತಟ್ಟೆ ಹಿಡಿತಾ ಇದ್ದ. ಅಯ್ಯೋ ಪಾಪ ಅಂತ ಹೇಳ್ಕೊಂಡು ಅವನ ತಟ್ಟೆಗೆ, ಆಗೆಲ್ಲ ಪೈಸೆ ಲೆಕ್ಕ ಇದ್ದದ್ದು, ನಾವು ನಮ್ಮ ಹತ್ರ ಅಂತಹ ದುಡ್ಡೇನು ಇರಲಿಲ್ಲ, ಸಣ್ಣ ಮಕ್ಕಳು ನಾವು. ಒಂದು ಐದು ಪೈಸೆ ಏನಾದರೂ ಅವನ ತಟ್ಟೆಗೆ ಹಾಕಿದಾಗ ಸೌಂಡ್ ಬರ್ತಿತ್ತು. ನನಗೆ ಒಂದು ಆಶ್ಚರ್ಯದ ಸಂಗತಿ ಏನು ಅಂತೇಳಿದರೆ, ಆ ತಟ್ಟೆಗೆ ಕಾಯಿನ್ ಬಿದ್ದ ಕೂಡಲೇ ನಮ್ಮ ಈ ಕಣ್ಣು ಕಾಣದ ಕುರುಡ ದಾನೆಣ್ಣೆರೆ ಪಾಡನ ಐನೇ ಪೈಚೆ ಅಂತ ಹೇಳ್ತಿದ್ದ. ನನಗೆ ಇವ ಹೇಳ್ಕೊಂಡು ಗೊಣಗಾಡ್ತಾ ಇದ್ದ. ನನಗೆ ಇವತ್ತಿಗೂ ಕೂಡ ಈ ಕಣ್ಣು ಕಾಣದವನಿಗೆ ಐದು ಪೈಸೆ ಕಾಯಿನ್ ಹೇಗೆ ಗೊತ್ತಾಗುತ್ತೆ ಅಂತೇಳಿ ಈವರೆಗೆ ಗೊತ್ತಾಗಲಿಲ್ಲ. ಅತ್ಯಂತ ಹೆಚ್ಚು ಗೊಣಗುವಂತಹದ್ದು ಹೆಂಗಸರಿರ್ಬೋದು, ಗಂಡಸರಿರ್ಬೋದು. ಅವರನ್ನು ಯಾವಾಗಲೂ ಕೂಡ ಗೊಣಗಜ್ಜಿಯ ಥರ ಯಾಕೆ ಗೊಣಗ್ತೀಯ ಅಂತ ಹೇಳ್ತಾರೆ. ಅದಕ್ಕೊಂದು ಕತೆ ಇದೆ, ಅದು ಏನು ಅಂತ ನಿಮಗೆ ಶಾರ್ಟಾಗಿ ಹೇಳ್ತೇನೆ. ಕಾಡಿನ ಪಕ್ಕದಲ್ಲಿ ಒಬ್ಬಾಕೆ ಅಜ್ಜಿ ವಾಸವಾಗಿದ್ಲು. ಅವಳು ಒಂದಷ್ಟು ಎಮ್ಮೆಯನ್ನು ಸಾಕಿದ್ಲು. ಆ ಎಮ್ಮೆಯನ್ನು ಅದರ ಕರುವಿನ ಜೊತೆ ಯಾವಾಗಲೂ ಕೂಡ ಮೇಯಲಿಕ್ಕೆ ಕಾಡಿಗೆ ಬಿಡ್ತಾ ಇದ್ಲು. ಇದು ಬಹಳ ಹಳೆಯ ಕತೆ, ಬಹುಶಃ ಈ ಕಥೆಯನ್ನು ಬರೆದದ್ದು ಪಂಜಮಂಗೇಶ್ವರಾಯರು ಅಂತ ಅನ್ನಿಸ್ತದೆ, ನನಗೆ ಕರೆಕ್ಟಾಗಿ ನೆನಪಿಲ್ಲ. ಆಯಿತು, ಒಂದು ದಿನ ಬಿಟ್ಲು ಕಾಡಿಗೆ. ಎಮ್ಮೆಯ ಜೊತೆ ಒಂದು ಸಣ್ಣ ಎಮ್ಮೆ ಕರ ಇತ್ತು. ಅಷ್ಟು ಹೊತ್ತಿಗೆ ಅಲ್ಲೇ ಹುಲಿರಾಯ ಅದನ್ನು ಗಮನಿಸ್ತಾ ಇದ್ದ. ಅಜ್ಜಿ ಎಮ್ಮೆ ಕರನ್ನು ಒಮ್ಮೆ ತಿಂದು ಟೇಸ್ಟ್ ನೋಡಿದರೆ ಹೇಗಿರುತ್ತೆ ಅಂತ ಅನ್ನಿಸ್ತು. ಮೆಲ್ಲಗೆ ಬಾಯಿ ಹಾಕಿ ತೆಕ್ಕೊಂಡೋಗಿ ಹುಲಿರಾಯ ತಿಂದ್ಬಿಡ್ತು. ಸಾಯಂಕಾಲ ಹಟ್ಟಿಗೆ ಎಲ್ಲ ಎಮ್ಮೆಗಳು ಎಮ್ಮೆ ಕರುಗಳು ಹಿಂದಿರುಗಿತು. ಅಜ್ಜಿ ಗಮನಿಸಿದ್ಲು. ಅಜ್ಜಿ ಲೆಕ್ಕದಲ್ಲಿ ಭಾಳ ಪಕ್ಕ. ನೋಡ್ತಾಳೆ, ಒಂದು ಎಮ್ಮೆ ಕರು ಕಾಣೆಯಾಗಿದೆ. ಓಹೋ, ಇದು ಹುಲಿರಾಯಂದೇ ಕೆಲಸ ಅಂತ ಅಜ್ಜಿಗೆ ಡೌಟ್ ಬಂತು. ಹುಲಿರಾಯನ ಮೇಲೆ ಅಜ್ಜಿ ಓತಪ್ರೋತವಾಗಿ ಬೈಗಳದ ಶಬ್ದವನ್ನು ಪ್ರಯೋಗಿಸಲಿಕ್ಕೆ ಶುರು ಮಾಡಿದ್ಲು. ಅಜ್ಜಿಯ ಡಿಕ್ಷನರಿಯಲ್ಲಿ ಯಾವೆಲ್ಲ ಶಬ್ದಗಳುಂಟ ಅದೆಲ್ಲ ಹೊರಗೆ ಬಂತು. ಹುಲಿ ಹಿಡ್ದದ್ದು ಅಂತ ಗೊತ್ತಿದ್ರು ಅಜ್ಜಿ ನಿನ್ನ ಹುಲಿ ಹಿಡಿಯ, ಹುಲಿಯನ್ನೇ ಹೇಳಿದ್ದು, ನಿನ್ನ ಹುಲಿ ಹಿಡಿಯ ಅಂತ ಬೈದ್ಲು. ಜೊತೆಗೆ ನೀನು ನೆಗೆದು ಬಿದ್ದು ನೆಲ್ಲಿಕಾಯಿ ಆಗೋಗ, ಇನ್ನು ಏನೆಲ್ಲ ಸಾಧ್ಯವೋ ಅದನ್ನೆಲ್ಲ ಬೈದ್ಲು. ನನಗೆ ಅದೆಲ್ಲ ಬರುವುದಿಲ್ಲ.
ಕೊನೆಗೆ ಏನಾಯಿತು ಅಂತ ಹೇಳಿದರೆ, ಅಲ್ಲೇ ಪಕ್ಕದಲ್ಲಿ ಬೇಲಿಯಲ್ಲೇ ಹತ್ತಿರ ಕಾಡು, ಹುಲಿರಾಯನ ಕೇಳಿಸ್ಕೋತಾ ಇದ್ದ. ಅವನಿಗಾಯಿತು, ಓ ದೇವರೇ, ಈ ಅಜ್ಜಿ ಎಮ್ಮೆ ಕರನ್ನು ತಿಂದು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ನನಗೆ ಬೇಕಿರಲಿಲ್ಲ, ಈ ಜನ್ಮ ಅಲ್ಲ ಮುಂದಿನ ಒಂದು ಜನ್ಮ ಇದ್ದರೂ ಕೂಡ ನನಗೆ ಇನ್ನು ಮುಂದಕ್ಕೆ ಅಜ್ಜಿ ಎಮ್ಮೆ ಕರ ಬೇಡ ಅಂತ ತೀರ್ಮಾನ ಮಾಡ್ತು. ಪ್ರತಿದಿನ ಅಜ್ಜಿಯ ಬೈಗಳ ಕೇಳಿ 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 ಒಂದು ನಾಲ್ಕೈದು ದಿನ ಸಾಕು ಸಾಕಾಗಿ ಹೋಯಿತು. ಕೊನೆಗೆ ಹುಲಿ ಒಂದು ತೀರ್ಮಾನಕ್ಕೆ ಬಂತು. ಅಲ್ಲಿ ಬೇರೆ ಎಲ್ಲೋ ಒಂದು ಕಡೆ ಅಜ್ಜಿ ಎಮ್ಮೆ ಕರುನ ಹಾಗೆ ಇರುವಂಥ ಒಂದು ಎಮ್ಮೆ ಕರ ಕಂಡಿತು. ಅದನ್ನು ತೆಕ್ಕೊಂಡು ಮೆಲ್ಲ ಟಚ್ ಮಾಡಿ ತುರುಬಿಕೊಂಡು ಬಂದು ಅಜ್ಜಿ ಹಟ್ಟಿಯಲ್ಲಿ ಬಿಡ್ತು. ಆಗ ಅಜ್ಜಿಗೆ ಸಮಾಧಾನ ಆಯಿತು, ಅಜ್ಜಿಯ ಬೈಗಳ ನಿಂತು ಹೋಯಿತು. ಬಹುಶಃ ನೀವೆಲ್ಲ ತಿಳ್ಕೊಂಡಿರ್ಬೋದು ಗೊಣಗೋದು ಮನುಷ್ಯರು ಮಾತ್ರ ಅಂತ. ಖಂಡಿತ ಇಲ್ಲ, ತುಂಬ ಪ್ರಾಣಿಗಳು ಕೂಡ ಗೊಣಗ್ತವೆ. ಅದಕ್ಕೆ ಕೇಳುವ ಕಿವಿ ಇರಬೇಕಷ್ಟೆ. ನೀವು ಬೆಕ್ಕಿಗೆ ಅದರ ಪ್ಲೇಟಲ್ಲಿ ತಿಂಡಿಯನ್ನು ಹಾಕಿ ನೋಡಿ, ಆ ಪ್ಲೇಟನ್ನು ನೀವು ಮುಟ್ಟಿ ನೋಡಿ, ಆಗ ಅದು ಹೆಂಗೆ ಕಿರಿಚುತ್ತದೆ ಗೊತ್ತಾ? ಏಯ್, ನನ್ನ ತಿಂಡಿಯನ್ನು ಯಾಕೆ ತೆಗೀತಾ ಇದ್ಯಾ ಅನ್ನುವ ಹಾಗೆ ನನಗೆ ಭಾಸ ಆಗ್ತಾ ಇದೆ. ಹಾಲು ಕುಡಿಯುವಾಗಲೂ ಅಷ್ಟೇ, ಅದರ ತಟ್ಟೆಯನ್ನು ಮುಟ್ಟಿ ಹಾಲು ನಂದೂ ಅಂತ ಹೇಳುವ ಹಾಗೆ ಅದು ಕಿರಿಚಿಕೊಂತದೆ. ಇನ್ನು ಬಹುಶಃ ನಿಮಗೆ ತುಳು ಭಾಷೆ ಬರುವುದಾದರೆ ನೀವು ನಾಯಿಗಳ ಒಂದು ಬಾ ಸಂಭಾಷಣೆಯಲ್ಲಿ ಗೊಣಗುವುದೆಲ್ಲ ನನಗೆ ತುಳುನಲ್ಲೇ ಕೇಳಿದಾಗೆ ಆಗುತ್ತೆ. ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಒಂದಷ್ಟು ನಾಯಿಗಳು ಗುಂಪಾಗಿ ಕೂತಿರ್ತವೆ, ಅದರಲ್ಲಿ ಒಂದು ಗಡವಾ ನಾಯಿ ಇರ್ತದೆ ಅಂತ ಇಟ್ಟುಕೊಳ್ಳಿ. ನೀವು ಒಂದು ದೋಸೆನ ರೊಟ್ಟಿನ ಒಂದೆರಡು ಮೂರು ಎಸೀರಿ, ಅಷ್ಟೊತ್ತಿಗೆ ಪ್ರಬಲವಾದ ಗಡವಾ ನಾಯಿ ಎಲ್ಲ ತಿಂಡಿಯನ್ನು ತಿಂದ್ಕೋತದೆ. ಆಗ ಈ ದುರ್ಬಲವಾದ ಸೊಣಕಲು ನಾಯಿಗಳದರ ಸುತ್ತಮುತ್ತ ಬಾಲವನ್ನು ಕುಂಡಿ ಅಡಿಗೆ ಹಾಕಿ ಮಡಚಿ ಕೂತ್ಕೊಂಡು ಹೀಗೆ ಹೇಳ್ತವೆ, ಮಾಂತಲ ಡಿಕ್ಕೆಡ ಎಂಕಳಿಗೆ ದಾಲ ಇದ್ಯಾ ಅಂತ ಹೇಳಿದಾಗ ನನಗೆ ಕೇಳ್ತದೆ. ಇಷ್ಟೇ, ಎಲ್ಲ ತಿಂಡಿ ನಿನಗೇನಾ, ನಮಗೇನೂ ಇಲ್ವಾ ಅಂತ ಆಕ್ರಂದನ ಮಾಡುವಂಥದ್ದು ಗೊಣಗಾಟದಾಗ ನನಗೆ ಕೇಳುತ್ತೆ. ಇನ್ನೊಂದು ಬಹುಶಃ ನೀವು ಅಬ್ಸರ್ವ್ ಮಾಡಿರ್ಬೋದು, ಈ ಕೋಳಿಗಳನ್ನು ನಾವು ಎಲ್ಲ ಸಣ್ಣದಾಗಿರುವಂಥ ಸಂದರ್ಭದಲ್ಲಿ ಹೇಗೆ ಸಾಕ್ತಾ ಇದ್ರು ಅಂತ ಹೇಳಿದರೆ, ಕೋಳಿಯನ್ನು, ಕೋಳಿ ಪಿಳ್ಳೆಯನ್ನು ಇದನ್ನೆಲ್ಲವೂ ಕೂಡ ಮುಚ್ಚಲಿಕ್ಕೆ ಒಂದು ಬುಟ್ಟಿ ಇರ್ತಿತ್ತು. ಅದಕ್ಕೆ ಕೂಂಟಾಯಿ ಅಂತ ಏನೋ ಕರಿತಾ ಇದ್ರು. ಅದು ಬಹುಶಃ ಬೆತ್ತದಿಂದ ಮಾಡಿದ್ದು ಅಂತ ಅನಿಸುತ್ತೆ. ಅದನ್ನು ಓಪನ್ ಮಾಡಿದಾಗ ಅಲ್ಲೆಲ್ಲ ಒಂದಷ್ಟು ಕುಕ್ಲಿಕ್ಕೆಲ್ಲ ಹೋಗ್ತಿದ್ವು. ಅಷ್ಟೊತ್ತಿಗೆ ಕಾಗೆಯೋ ಗಿಡುಗನೋ ಬಂದು ಮೆಲ್ಲಗೆ ಒಂದಷ್ಟು ಕೋಳಿ ಪಿಳ್ಳೆಗಳನ್ನು ಎತ್ತುಕೊಂಡು ಹೋಗುತ್ತೆ. ಅಷ್ಟೊತ್ತಿಗೆ ತಾಯಿ ಕೋಳಿಗೆ ಸಿಟ್ಟು ಬಂದು ಅದು ಒದರ್ಲಿಕ್ಕೆ ಶುರುವಾಗುತ್ತೆ. ಹೇಗೆ ಒದರ್ತದೆ? ಮೊದಲೇ ಕೋಳಿ ಅಂದರೆ ದುರ್ಬಲ ಪ್ರಾಣಿ, ಗಿಡುಗ ಅಥವಾ ಕಾಗೆಗೆ ಹೋಲಿಸಿದ್ರೆ ಅದಕ್ಕೆ ಇನ್ನೇನು ಮಾಡಲಿಕ್ಕಾಗತ್ತೆ? ಗೊಣಗೋದಷ್ಟೇ. ಅದು ಹಿಂಗೆ ಗೊಣಗ್ತದೆ ಗೊತ್ತಾ? ಬುಕ್ಕ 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 ಬುಕ್ಕೇ ಪಾ ಅಂತ ಅರ್ಥ. ಈಗ ಬಂದು ಸಾಕಷ್ಟು ನನಗೆ ಉಪದ್ರ ಮಾಡಿದ್ಯಾ, ಮತ್ತೆ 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 ಮತ್ಯಾವಾಗ ಬರ್ತೀಯಾ ಅಂತ ಕೇಳಿದಾಗ ನನಗೆ ಭಾಸ ಆಗತ್ತಾ ಆಗುತ್ತೆ. ಇದನ್ನೆಲ್ಲ ನೋಡಿದರೆ ನನಗನ್ಸೋದು, ಬಹುಶಃ ಗಮನ ಕೊಟ್ಟು ಕೇಳಿದರೆ ಎಲ್ಲ ಪ್ರಾಣಿಗಳು ಗೊಣಗೋದು ಪರಂಚೋದು ಮಾಡ್ತವೆ ಅಂತ ಅನಿಸುತ್ತೆ.
ಕೊನೆಗೊಂದು ಮಾತು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮೊನ್ನೆ ಪೇಪರ್ನಲ್ಲಿ ಒಂದು ನ್ಯೂಸ್ ಓದಿದೆ. ಒಬ್ಬಾಕೆ ವಿದೇಶಿ ಮಹಿಳೆ ತನ್ನ ಗಂಡನಿಗೆ ಡೈವರ್ಸ್ ಕೊಟ್ಟಳು. ಅವಳು ಕೊಟ್ಟ ಕಾರಣ ಎಂಥದ್ದು ಗೊತ್ತುಂಟಾ? ನನ್ನ ಗಂಡ ಹಾಕಿದ ಬನಿಯನನ್ನು ಮತ್ತು ಹಾಕಿದ ಒಡ ಒಳ ಉಡುಪುಗಳನ್ನು ಮೂರು ನಾಲ್ಕು ದಿನ ಒಗೆಯದೆ ಹಾಕ್ತಾನೆ ಅಂಥೇಳಿ ಡೈವರ್ಸ್ ಕೊಟ್ಟಳು. ಹಾಗೆ ಒಂದು ಲೆಟರು ಕೂಡ ಬರೆದ್ಲು. ಇದನ್ನು ಓದಿ ನನಗೆ ನಗು ಬಂತು. ಯಾಕೆ ಗೊತ್ತುಂಟಾ? ನಾವು ಮೂರು ದಿನ ಅಲ್ಲ, ನೂರು ದಿನ ಆದರೂ ಕೂಡ ಬನಿಯನ್ ಒಗೆಯದಿರುವುದು ಅಂತಲ್ಲ, ನೂರು ದಿನ ಆದರೂ ಕೂಡ ಗಂಡ ಆಗಲಿ ಹೆಂಡತಿ ಆಗಲಿ ಬೈಕೊಂಡೇ ಇರ್ತೇವೆ. ಬೈಕೊಂಡು ಅಂತಂದರೆ ಗೊಣಗಿಕೊಂಡೇ ಇರ್ತೇವೆ. ಆ ಅವಳು ನಮಗೆ ಪಿರಿ ಪಿರಿ ಮಾಡೋದು, ನಾವು ಅವರಿಗೆ ಪಿರಿ ಪಿರಿ ಮಾಡೋದು. ನಾವು ನೂರಲ್ಲ, ಜೀವಮಾನ ಪೂರ್ತಿ ಗೊಣಗಾಟವನ್ನು ಕೇಳ್ಕೊಂಡಿರ್ತೇವೆ. ಡೈವೋರ್ಸ್ ಎಲ್ಲ ಕೊಡಲಿಕ್ಕೆ ಹೋಗುವುದಿಲ್ಲ ಮಾರಾಯರೆ. ನಮಸ್ಕಾರ.